Drinking. She ಆದಮೇಲೆ ನೀವು ಈಸ್ ಬಳಸಲೇಬೇಕು, ಯಾಕೆಂದರೆ ಇಲ್ಲಿ ಪ್ರಶ್ನೆಯಲ್ಲಿ ಏನಿದೆ, ಇಲ್ಲಿ ಈಸ್ ಇದೆ. ಹಾಗಾಗಿ ಶೀಯಲ್ಲೂ ಸಹ she is drinking, she drinking tea ತುಂಬ ಜನ ಹಾಗೆ ಹೇಳ್ತಾರೆ. ಯಾಕೆಂದರೆ ನಾವು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನಮಗೆ is, am, R ಇದೆ, ಆದರೆ ಅದು ವರ್ಬ್ ಜೊತೆ ಕೂಡ್ಕೊಂಡಿರುತ್ತೆ, ಸಪ್ರೇಟಾಗಿ ಈಸ್ ಅಂತ ಸಪ್ರೇಟಾಗಿ ಪದ ಇಲ್ಲ. ಉದಾಹರಣೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ಗೆ ಬೇಕಾಗಿರುವಂತಹ 1000 ಬಹಳ ಮುಖ್ಯವಾದಂತಹ ವಾಕ್ಯಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ವಾಕ್ಯಗಳು, ಅದರ ಕನ್ನಡದಲ್ಲಿರೋ ವಾಕ್ಯಗಳನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಮಾಡೋದು, ಅದರ ಮೀನಿಂಗ್ ಏನು, ಆಮೇಲೆ ಅದರ ಸ್ಟ್ರಕ್ಚರ್ ಏನು, ಅದು ಯಾಕೆ ನಾವು ಹಾಗೆ ಹೇಳಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಸೊ ಕನ್ನಡದಲ್ಲಿ ಫಸ್ಟು ಡಿಸ್ಪ್ಲೇ ಆಗುತ್ತೆ, ಇದರ ಮೇಲೆ ನೀವು ಗೆಸ್ ಮಾಡಿ. ನಿಮಗೆ 5 ಸೆಕೆಂಡ್ ಟೈಮ್ ಇರುತ್ತೆ. 5 ಸೆಕೆಂಡಲ್ಲಿ ನೀವು ಆ ವಾಕ್ಯನ ಇಂಗ್ಲೀಷಲ್ಲಿ ಮಾಡಲಿಕ್ಕಾಗುತ್ತಾ ಅಂತ ನೋಡಿ. 5 ಸೆಕೆಂಡ್ ಆದ ನಂತರ ನಾನು ನಿಮಗೆ ಇಂಗ್ಲೀಷಲ್ಲಿ ಆ ವಾಕ್ಯನ ತೋರಿಸ್ತೀನಿ. ಎಲ್ಲ ವಾಕ್ಯಗಳು ಬಂದ ನಂತರ ಅದರ ಮೀನಿಂಗ್ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. Okay, so shall we start? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. Okay ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ಸೀರೀಸಲ್ಲಿ ಬರುವಂತಹ ಎಲ್ಲ ವಿಡಿಯೋಸನ್ನು ನೋಡಿ. 1000 ಅಲ್ಲ, 1000ಕ್ಕೂ ಹೆಚ್ಚು ಸೆಂಟೆನ್ಸ್ ಅನ್ನು ಮಾಡಿದ್ದೀವಿ. ಅದನ್ನು ಹಂತ ಹಂತವಾಗಿ ನಿಮಗೆ ಎಲ್ಲ ವಿಡಿಯೋದಲ್ಲೂ ಒಂದಷ್ಟು ಸೆಂಟೆನ್ಸ್ಗಳನ್ನು ನಾವು ತಲುಪಿಸ್ತೀವಿ. ಓಕೆ, ಸೊ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Alright, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನು ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಈಗ ನೋಡಿ, ಕನ್ನಡದಲ್ಲಿ ನಿಮಗೆ ಸೆಂಟೆನ್ಸ್ ಬರುತ್ತೆ. ಆ ಸೆಂಟೆನ್ಸನ್ನು ಇಂಗ್ಲೀಷಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಬೇಕು. You have got only 5 second. First sentence ನೋಡಿ, ನೀವು ಚಾಕ್ಲೇಟ್ ಇಷ್ಟಪಡುತ್ತೀರಾ ಅಂದರೆ ನಿಮಗೆ ಚಾಕ್ಲೇಟ್ ಇಷ್ಟನಾ? ಚಾಕ್ಲೇಟ್ ಅಂದರೆ ನಿಮಗೆ ಇಷ್ಟನಾ? ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀರಾ? ಓಕೆ, ಸೊ ಒಂದು 5 ಸೆಕೆಂಡ್ಸ್ ಅಷ್ಟೇ ಟೈಮ್, ಅಷ್ಟು ಸಾಕು. ಓಕೆ, 5 ಸೆಕೆಂಡ್ಸಲ್ಲಿ ಗೆಸ್ ಮಾಡಬೇಕು, ರೈಟ್? ಸೊ ನೀವು ಚಾಕ್ಲೇಟ್ ಇಷ್ಟಪಡುತ್ತೀರಾ ಅನ್ನೋದನ್ನು ಇಂಗ್ಲೀಷಲ್ಲಿ ನಾವು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, do you like chocolates? Do you like chocolates? Okay, ಅದು ಯಾಕೆ ಅಂತ ನಾನು ಆಮೇಲೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. First let see some sentences. ಎರಡನೇದು ನೋಡಿ, ಹೌದು ನಾನು ಚಾಕ್ಲೇಟ್ ಇಷ್ಟಪಡ್ತೀನಿ ಅಂದರೆ ಇದರ ಉತ್ತರ ಹೌದು ನಾನು ಚಾಕ್ಲೇಟ್ ಇಷ್ಟಪಡ್ತೀನಿ.
ಈ ಪ್ರಶ್ನೆಗೆ ಇದು ಉತ್ತರ. ನೀವು ಚಾಕ್ಲೇಟ್ ಇಷ್ಟಪಡ್ತೀರಾ? ಹೌದು, ನಾನು ಚಾಕ್ಲೇಟ್ ಇಷ್ಟಪಡ್ತೀನಿ ಅಂತ ಹೇಗೆ ಹೇಳ್ತೀರಾ? ಯಾ, ನೋಡಿ, ಕೆಲವರು ಇದರಲ್ಲಿ ನೀವು ಸರಿಯಾಗಿ ಹೇಳ್ತೀರಾ. Let's see. Yes, I like chocolates. Yes, I like chocolates. Negative ಏನಾಗುತ್ತೆ? No, I don't like chocolates. Okay, let's see next sentence. ಅವರ ಹತ್ರ ನಾಯಿ ಇದೆಯಾ? ಅವರ ಹತ್ರ ನಾಯಿ ಇದೆಯಾ? ಅವ್ರ ಬಳಿ ನಾಯಿ ಇದೆಯಾ? ಅವ್ರ ಮನೆಗೆ ಹೋಗಬೇಕು, ಅವ್ರ ಮನೇಲಿ ನಾಯಿ ಏನಾದರೂ ಇದೆಯಾ? How do you ask this? Okay, so ಇದನ್ನು ಹೇಗೆ ಕೇಳ್ಬೋದು ಅಂತ ಹೇಳಿದ್ರೆ, do they have a dog? Do they have a dog? Because I need to go to their house. Do they have a dog? Should I be careful? ನಾಯಿ ಏನಾದರೂ ಇದೆಯಾ? ನಾನು ತುಂಬ ಎಚ್ಚರಿಕೆಯಿಂದ ಇರಬೇಕಾ? ರೈಟ್? ಓಕೆ, ನಾವು ಇಲ್ಲ, ಅವರ ಹತ್ರ ನಾಯಿ ಇಲ್ಲ ಅಂದರೆ ಅವರ ಮನೆಯಲ್ಲಿ ನಾಯಿ ಇಲ್ಲ, ಅವರ ಬಳಿ ನಾಯಿ ಇಲ್ಲ. ಇದನ್ನು ಹೇಗೆ ಹೇಳ್ತೀರಾ? ಓಕೆ, ಸೊ ಇದನ್ನು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, no, they don't have a dog. No, they don't have a dog. Okay, next sentence ಏನು? ಅವಳು ಟೀ ಕುಡಿತಾ ಇದ್ದಾಳಾ? ಅವಳು ಟೀ ಕುಡಿತಾ ಇದ್ದಾಳಾ? ಇದನ್ನು ಹೇಗೆ ಹೇಳ್ಬೋದು? Try it. ಇದನ್ನು is she drinking tea? Is she drinking tea ಅಂತ ಕೇಳ್ಬೋದು. Let's see next sentence. So ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. Will see other sentences as well. ಹೌದು, ಅವಳು ಟೀ ಕುಡಿತಾ ಇದ್ದಾಳೆ. ಸೊ ಈ ಪ್ರಶ್ನೆಗೆ ಇದು ಉತ್ತರ. ಹೌದು, ಅವಳು ಟೀ ಕುಡಿತಾ ಇದ್ದಾಳೆ. ಹೇಗೆ ಹೇಳ್ತೀರಾ ಇದನ್ನು? Can you try? Yes. Yes, she is drinking tea. Yes, she is drinking tea. Okay, let's see next sentence. ನೀನು ನೋಟ್ಸ್ ಬರಿತಾ ಇದೀಯಾ? ಸೊ ಇವೆಲ್ಲ ಪ್ರಶ್ನೆಗಳು, ಅದಕ್ಕೆ ಉತ್ತರ. ನೀನು ನೋಟ್ಸ್ ಬರಿತಾ ಇದೀಯಾ? ಇದು ಸ್ವಲ್ಪ ಚೇಂಜ್ ಆಗುತ್ತೆ. ಹೇಗೆ ಹೇಳ್ತೀರಾ? Are you writing notes? Are you writing notes? What are you doing? Are you writing notes? Notes ಬರಿತಾ ಇದೀಯಾ? ಹೌದು, ನಾನು ನೋಟ್ಸ್ ಬರಿತಾ ಇದ್ದೀನಿ. ಹೌದು, ನಾನು ನೋಟ್ಸ್ ಬರಿತಾ ಇದ್ದೀನಿ. ಅದನ್ನು ಹೇಗೆ ಹೇಳ್ಬೋದು? ಸೇಮ್ ಇಲ್ಲೇನಿದೆ ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಹಾಕಿದ್ರೆ ಆಯಿತು. What you say? Yes, I am writing. Yes, I am writing. Negative ಏನಾಗುತ್ತೆ? No, I am not writing. Yes, I am writing. I am writing notes. Okay, next ನೋಡಿ, ಅವನು ಸ್ಯಾಂಡ್ವಿಚ್ ತಿಂತಾ ಇದ್ದಾನಾ? ಅವನು ಸ್ಯಾಂಡ್ವಿಚ್ ತಿಂತಾ ಇದ್ದಾನಾ? ಇದನ್ನು ಹೇಗೆ ಹೇಳ್ತೀರಾ?
Is he eating sandwich? Is he eating a sandwich? Right? Okay. ಹೌದು, ಅವನು ಸ್ಯಾಂಡ್ವಿಚ್ ತಿಂತಾ ಇದ್ದಾನೆ. ಹೌದು, ಅವನು ಸ್ಯಾಂಡ್ವಿಚ್ ತಿಂತಾ ಇದ್ದಾನೆ. ಹೇಗೆ ಹೇಳ್ಬೋದು? Yes, he is eating a sandwich. Yes, he is eating a sandwich. Okay, so ಈಗ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇದರ ಟೆನ್ಸ್ ಏನು, ಇದನ್ನು ಯಾಕೆ ನಾವು ಅದೇ ಸೆಂಟೆನ್ಸ್ ಅದೇ ಥರ ಯಾಕೆ ಹೇಳಬೇಕು ಅಂತ ನಾನು ಹೇಳ್ತೀನಿ ನಿಮಗೆ. ಓಕೆ, ಸೊ here ಇಲ್ಲಿ ನೋಡಿ, do you like chocolates? ಇಲ್ಲಿ ಡೂ ಯಾಕೆ ಬಳಸಬೇಕು? ಡೂ ಯಾಕೆ ಬಳಸಬೇಕು? Do is an auxiliary verb. Do ಅಂದರೆ ಮಾಡು ಅಂತಲ್ವಾ? ಇಲ್ಲ. ಸೊ ಸಿನ್ಸ್ ಇದು ಯಾವ ಟೆನ್ಸ್ ಅಂತ ಗೊತ್ತಾ ನಿಮಗೆ? ಇದು simple present tense. Simple present tense. Simple present ಟೆನ್ಸಲ್ಲಿ ನಾವು ಡೂ ಹಾಕಬೇಕು. Do you, do you, do we, do they, do I. He she it ಬಂದಾಗ ಡಸ್ ಅಂತ ಬರುತ್ತೆ. Okay, so do you like. Do ಆದಮೇಲೆ ನಾವು ಏನು ಬಳಸಬೇಕು? ಲೈಕ್ ಬಳಸಬೇಕು. Do you like, I mean verb ಅಂತ ಬಳಸಿದಾಗ ಡೂ ಆದಮೇಲೆ ನಾವು ಏನು ಬಳಸಬೇಕು? ಲೈಕ್ ಅಂತಲೇ ಬಳಸಬೇಕು. ಡೂ ಆದಮೇಲೆ ನಾವು ಇಲ್ಲಿ ಲೈಕ್ ಅಂತಲೇ ಬಳಸಬೇಕು. ಲೈಕ್ ಅಂದರೆ ವರ್ಬ್. Do ಆದಮೇಲೆ ನಾವು V1. C, like ಅಂತ ಬಳಸಿದಾಗ it is V1. V1. V2 ಏನಾಗುತ್ತೆ? Liked. Do you like me chocolate ಇಷ್ಟಪಡ್ತೀರಾ ಅಂತ ಕೇಳಿದಾಗ ಹೌದು ನಾನು ಇಷ್ಟಪಟ್ಟೆ ಅಂತ ಹೇಳೋದಲ್ಲ. Yes, I like chocolates. Okay, basically this is simple present tense. Okay, yes, I like chocolates. Yes, ಹೌದು, ಡೂ ಹೌದು ಅಂತ ಹೇಳ್ತಾ ಇರೋದು. Yes, I like chocolates. ಇಲ್ಲಿ ನೋಡಿ, ನಾನು ಚಾಕ್ಲೇಟ್ ಕನ್ನಡದಲ್ಲಿ ಫಸ್ಟ್ ಬಂದಿದೆ, ಬಟ್ ಇಲ್ಲಿ ಇಂಗ್ಲೀಷಲ್ಲಿ ಲಾಸ್ಟಿಗೆ ಬಂದಿದೆ. ಓಕೆ, ಸೊ because ಅದು ರೂಲ್ ಇದೆ ಇಂಗ್ಲೀಷಲ್ಲಿ, ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು. ಇಂಗ್ಲೀಷಲ್ಲಿ ಏನು, ಕನ್ನಡದಲ್ಲಿ ಏನು ಬರುತ್ತೆ? ಸಬ್ಜೆಕ್ಟ್ ಆದಮೇಲೆ ಮೇ ಬಿ ವರ್ಬ್ ಬರಲ್ಲ, ಬಟ್ ಇನ್ ಇಂಗ್ಲೀಷ್ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಹೇಳಲೇಬೇಕು, right? Yes, I like, I chocolates like ಅಲ್ಲ, yes I like chocolates. ತುಂಬ ಜನ ಹೇಳ್ತಾರೆ ಹೀಗೆ, ಚಾಕ್ಲೇಟ್ ಇಷ್ಟಪಡ್ತೀರಾ, ಚಾಕ್ಲೇಟ್ I like ಅಂತ ಹೇಳ್ತೀರಾ. No, that's wrong. I like chocolates. ಯಾವಾಗಲೂ ನೀವು ಸೆಂಟೆನ್ಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ you have to use the subject. Okay, right. ನಾವು ಹಾಗೇನೆ do they, ಈಗ they, do you, do they, do they. They ಅಂದ್ರೇನು? ಅವರು ಅಂದರೆ ಅವರ. ದೇ ಅಂದರೆ ಅವರ. ಇಲ್ಲಿ ದೇ ಅಂದರೆ ಅವರು, ಬಟ್ ಮುಂದೆ ಏನು ಸೆಂಟೆನ್ಸ್ ಇದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. Do they have a dog? ಅವರ ಬಳಿ ನಾಯಿ ಇದೆಯಾ? ಅಥವಾ ಅವರು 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 ಅಂತಲೇ ಹೇಳಬೇಕು ಅಂದರೆ ಅವರು ನಾಯಿ ಇಟ್ಕೊಂಡಿದ್ದಾರಾ ಅಂತಲೂ ಕೇಳ್ಬೋದು, ರೈಟ್? ಅವರ ಬಳಿ ನಾಯಿ ಇದೆಯಾ? ಇಲ್ಲಿ ಹ್ಯಾವ್ ಅನ್ನೋದು ಇದೆಯಾ, ಹ್ಯಾವ್ ಅಂದ್ರೇನು? ಇದೆಯಾ, ಇಟ್ಟುಕೊಂಡಿರುವುದು. So I have a pen, I have a watch, I have a board. ನನ್ನ ಬಳಿ ಇದೆ. Have, have ಅಂದರೆ ಬಹಳ ಮೀನಿಂಗ್ ಇದೆ. ಓಕೆ, ಸೊ ಇಲ್ಲಿ ಹ್ಯಾವ್ ಅಂದರೆ ಹೊಂದಿರುವುದು, ಇಟ್ಟುಕೊಂಡಿರುವುದು. Okay, no they don't have a dog. No they don't have a dog. So they ಬಂದಾಗ ನೀವು ಡೋಂಟನ್ನೇ ಬಳಸಬೇಕು. ತುಂಬ ಜನ ಡಸಂಟ್ ಬಳಸ್ತಾರೆ, that is absolutely wrong. No they doesn't ಅಂತ ಹೇಳ್ತಾರೆ. No they don't have a dog. I don't, you don't, we don't, they don't. She doesn't, he doesn't, it doesn't. Okay, ಇಲ್ಲ, ಅವ್ರ ಹತ್ರ ನಾಯಿ ಇಲ್ಲ. No, they don't have a dog. Let's see next one. Is she, ಇಲ್ಲಿ ಈಸ್ ಯಾಕಿದೆ? ಇಲ್ಲೆಲ್ಲ ಡೂ ಇದೆ, ಇಲ್ಲಿ ಈಸ್ ಯಾಕಿದೆ? Because ಇಲ್ಲಿ ನಾವು ಶಿ ಬಳಸಿದ್ದೀವಿ. ಹಾಗಾಗಿ ಸಬ್ಜೆಕ್ಟ್ ಏನಿದೆ? She. Is she, do she ಅಲ್ಲ. Okay, does she, do she ಅಲ್ಲ. ಇಲ್ಲಿ ಡಸ್ ಯಾಕೆ ಬಳಸಿಲ್ಲ ಅಂತ ಹೇಳಿದ್ರೆ, ನಾವು ಡಸ್ನ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ ಬಳಸ್ತೀವಿ. ಬಟ್ this ಇಲ್ಲಿ ING ಇರೋದ್ರಿಂದ this is not simple present, this is present continuous. ಅಂದರೆ ಈಗ ನಡೀತಾ ಇರುವಂಥದ್ದು. Is she drinking tea? ಅವಳು ಟೀ ಕುಡಿತಾ ಇದ್ದಾಳ. ಓಕೆ, ತಾ ಇದಾಳ, ಇದಾಳ ಅನ್ನೋದಕ್ಕೆ is. Is she drinking tea? ಅವಳು ಟೀ ಕುಡಿತಾ ಇದ್ದಾಳಾ? Okay, let's move on to the next sentence. ಇದ್ರದ್ದು ಆನ್ಸರ್ ಏನಾಗುತ್ತೆ? Yes, she is drinking. She ಆದಮೇಲೆ ನೀವು ಈಸ್ ಬಳಸಲೇಬೇಕು, ಯಾಕೆಂದರೆ ಇಲ್ಲಿ ಪ್ರಶ್ನೆಯಲ್ಲಿ ಏನಿದೆ? ಇಲ್ಲಿ ಈಸ್ ಇದೆ. ಹಾಗಾಗಿ ಶೀಯಲ್ಲೂ ಸಹ she is drinking, she drinking tea ತುಂಬ ಜನ ಹಾಗೆ ಹೇಳ್ತಾರೆ. ಯಾಕೆಂದರೆ ನಾವು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನಮಗೆ is, am, R ಇದೆ, ಆದರೆ ಅದು ವರ್ಬ್ ಜೊತೆ ಕೂಡ್ಕೊಂಡಿರುತ್ತೆ. ಸಪ್ರೇಟಾಗಿ ಈಸ್ ಅಂತ ಸಪ್ರೇಟಾಗಿ ಪದ ಇಲ್ಲ. ಉದಾಹರಣೆಗೆ ಇಲ್ಲಿ ನೋಡಿ, ಇದೆ ಯಾ, ಇದೆ ಯಾ ಅಂತಿದೆ, ಸಪ್ರೇಟ್ ವರ್ಡ್ ಅಲ್ಲ, ಅದು ಕೂಡ್ಕೊಂಡಿದೆ. ಓಕೆ, ಹಾಗೆಯೇ ಈಸ್ ಅನ್ನೋದು is, am, are, was, were ಕೂಡ್ಕೊಂಡಿರುತ್ತೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಸಪ್ರೇಟಾಗಿ ಇರುತ್ತೆ, ಸೆಂಟೆನ್ಸ್ ಮಧ್ಯದಲ್ಲಿ, ಆ ಕಡೆ ಕೊನೆ, ಫಸ್ಟಿಗೆ ಎಲ್ಲ ಬರುತ್ತೆ. ಕನ್ನಡದಲ್ಲಿ ಆ ಥರ ಇರೋದಿಲ್ಲ. Okay, so that is the biggest problem. ಅದಕ್ಕೆ ಕನ್ನಡದಿಂದ ಇಂಗ್ಲೀಷ್ ಮಾತ್ರ ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ತುಂಬ ಸಲ ಈ ಟು ಬಿ ವರ್ಬ್ಸ್ ಏನಿದೆ, ಬಿ ವರ್ಬ್ಸ್ ಏನಿದೆ, ಅದು ಮಿಸ್ ಆಗುತ್ತೆ. Okay, so she is drinking tea, she drinking tea ಅಂತಲೇ ಹೇಳ್ತಾರೆ ತುಂಬ ಜನ. She is drinking, she is drinking tea ಅಂತಲೇ ಯಾಕೆ ಹೇಳಬೇಕು ಗೊತ್ತಾಯ್ತಲ್ಲ ನಿಮಗೆ. Next, let see the next question. Are you, ಇಲ್ಲೇನಿದೆ? Is she ಇದೆ, is she ಇದೆ, ಬಟ್ ಇಲ್ಲೇನಿದೆ? Are you ಇದೆ. ವೈ? ನೀನು, ನಾನು, ಅವರು, ಅವಳು, ಇದೆಲ್ಲ ಬೇರೆ ಬೇರೆ ಸಬ್ಜೆಕ್ಟ್ಸ್ ಅಲ್ವಾ? ನೀನು ಕುಡಿತಾ ಇದೀಯಾ, ನೀನು ಬರಿತಾ ಇದೀಯಾ, ನೀನು ಟೀ ಕುಡಿತಾ ಇದೀಯಾ, ನೀನು ಬರಿತಾ ಇದೀಯಾ ಅಂತ ಕೇಳಬೇಕಾದ್ರೆ ಇದೆಯಾ ಅಂತ ಬರುತ್ತೆ, ಇದೀಯಾ ಅಂತ ಬರುತ್ತೆ. ಇಲ್ಲಿ ಇದಾಳ, ಇಲ್ಲಿ ನೋಡಿ ಇದಾಳ ಅಂತಿದೆಯಲ್ವಾ, ಹಾಗಾಗಿ ಇದು ಚೇಂಜಸ್ ಆಗುತ್ತೆ. ಕನ್ನಡದಲ್ಲೂ ಚೇಂಜ್ ಆಗುತ್ತೆ, ಇಂಗ್ಲೀಷಲ್ಲೂ ಚೇಂಜ್ ಆಗುತ್ತೆ ಅದು. Okay, so are you writing notes, is you writing notes wrong, do you writing notes wrong. Okay, so ನೀನು ನೋಟ್ಸ್ ಬರೀತಾ ಇದೀಯಾ, ಇಲ್ಲಿ ತಾ ಇರೋದ್ರಿಂದ ಇಲ್ಲಿ ING ಇದೆ, ಇಲ್ಲಿ ತಾ ಇರೋದ್ರಿಂದ ಇಲ್ಲಿ ING ಇದೆ. ಓಕೆ, ಸಿಂಪಲ್ ಸೆಂಟೆನ್ಸಸ್ಸನ್ನು ಅರ್ಥ ಮಾಡ್ಕೋಬೇಕು ನೀವು. Next, yes I am writing notes. ಹೌದು, ನಾನು ನೋಟ್ಸ್ ಬರಿತಾ ಇದ್ದೀನಿ. ಹೇಗೆ I am ಯಾಕೆ ಹಾಕಬೇಕು? ಯಾಕೆ ಅಂತ ಹೇಳಿದ್ರೆ ನಾವಿಲ್ಲಿ ಇದೀನಿ, ದೀನಿ ಅಂತ ಇದೆ, ದೀನಿನೇ ಆ್ಯಮ್ ಇಲ್ಲಿ, ಆ್ಯಂಡ್ ING ತಾ, ಅಲ್ಲಿಗೆ ತಾ ಇದೀನಿ, ಆ್ಯಮ್ ING.
ಬರಿತಾ ಇದ್ದೀನಿ, I am writing. ಓದ್ತಾ ಇದ್ದೀನಿ, I am reading. ಆಟ ಆಡ್ತಾ ಇದ್ದೀನಿ, I am playing. ನಾನು ವರ್ಕ್ ಮಾಡ್ತಾ ಇದ್ದೀನಿ, I am working. Okay, ಆಮೇ ಹಾಕ್ಬೇಕು ನೀವಲ್ಲಿ. ನೆಕ್ಸ್ಟ್ ಇದೀನಿ ಅಂತಿದೆ, ರೈಟ್? ಅದಕ್ಕೆ ಆಮ್ ಹಾಕಬೇಕು. ನಾವು is again, is he eating a sandwich? ಅವನು ಸ್ಯಾಂಡ್ವಿಚ್ ತಿಂತಾ ಇದ್ದಾನಾ? ಈಸ್ ಯಾಕೆ ಬಳಸ್ತಿದ್ದೀವಿ? ಯಾಕೆಂದರೆ ಇಲ್ಲಿ ನಾವು ING ಹಾಕ್ತಾ ಇದ್ದೀವಿ, ಈಟ್ ಪ್ಲಸ್ ING ಇದೆ, ಹಾಗಾಗಿ is he eating, ಅವನು ಸ್ಯಾಂಡ್ವಿಚ್ ತಿಂತಾ ಈ ದಾನ. ಈ ದಾನ ದಾನ ಇದೆಯಲ್ಲ, ದಾನನೇ is he, ING ಎಲ್ಲಿ ಸೇರುತ್ತೆ? ತಾ. ಸೊ ಮೈನ್ ವರ್ಬ್ ಏನಿದ್ರಲ್ಲಿ? ಈಟ್. ಈಟಿಗೆ ನಾವು ಏನು ಸೇರಿಸ್ತಾ ಇದ್ದೀವಿ? ತಾ ಸೇರಿಸ್ತಾ ಇದ್ದೀವಿ. ತಾ ಸೇರಿಸಿದಾಗ ಏನಾಗುತ್ತೆ ಇಂಗ್ಲೀಷಲ್ಲಿ? ING ಆಗುತ್ತೆ. See, is he eating a sandwich? ಇದು ಅವನು ಈಗ ಸ್ಯಾಂಡ್ವಿಚ್ ತಿಂತಾ ಇದ್ದಾನ ಅಂತ ಅರ್ಥ. ಅದೇ ಸಾಮಾನ್ಯವಾಗಿ ಅವನು ಸ್ಯಾಂಡ್ವಿಚ್ ಎಲ್ಲ ತಿಂತಾನೆ ಅಂತ ಕೇಳೋಕ್ಕೆ does he eat sandwich? Does he eat sandwich? ಅವನು ಸ್ಯಾಂಡ್ವಿಚ್ ತಿಂತಾನಾ? ಅಲ್ಲಿ ಡಸ್ ಬರುತ್ತೆ, ಇಲ್ಲಿ ಈಸ್ ಬರುತ್ತೆ. ವೈ? ಅವನು ಸ್ಯಾಂಡ್ವಿಚ್ ತಿಂತಾನಾ, ಅಲ್ಲಿ ತಾನಾ, ಇಲ್ಲಿ ತಿಂತಾ ಇದ್ದಾನ. ಓಕೆ, ಸೊ ಈ ಥರದ ಸಣ್ಣ ಸಣ್ಣ ಸೆಂಟೆನ್ಸ್ಗಳು ನಿಮಗೆ ಗೊತ್ತಾಗ್ಬಿಟ್ರೆ ಇಂಗ್ಲೀಷು ಈಸಿ ಆಗುತ್ತೆ ಮಾತಾಡಲಿಕ್ಕೆ. ಓಕೆ, ನಾವು let's see the next one. Right, yes, ಇದಕ್ಕೆ ಆನ್ಸರ್ ಏನು? Yes, he is eating. Same, ಇಲ್ಲಿ ಪ್ರಶ್ನೆಯಲ್ಲಿ ಏನಿರುತ್ತೆ ಅರ್ಧ ಉತ್ತರದಲ್ಲೇ, ಪ್ರಶ್ನೆಯಲ್ಲೇ ನಮಗೆ ಉತ್ತರ ಅರ್ಧ ಇರುತ್ತೆ. ಓಕೆ, ಸೊ ಅದನ್ನು ನಾವು ಕರೆಕ್ಟಾಗಿ ನೋಡಿಕೊಂಡ್ರೆ ಆಯಿತು. So yes, he is eating a sandwich. Yes, he is eating a sandwich. ಈಗ ಅಲ್ಲೂ ತುಂಬ ಜನ ಮಿಸ್ ಮಾಡ್ತೀರಾ, ಈ ಈಸ್ ಬಿಟ್ಬಿಡೋದು. ಎಸ್ he eating ಅಥವಾ yes he eat sandwich. No, ನೀವು ಈಟ್ ಹಾಕಬೇಕು ಅಂತ ಹೇಳಿದ್ರೆ you have to add an S. He eats sandwiches. ಹೌದು, ಅವನು ಸ್ಯಾಂಡ್ವಿಚ್ಗಳನ್ನು ತಿಂತಾನೆ. ಇಲ್ಲ, ಅವನು ಸ್ಯಾಂಡ್ವಿಚ್ಗಳನ್ನು ತಿನ್ನಲ್ಲ. ಓಕೆ, ಅರ್ಥ ಆಯ್ತಲ್ಲ ಸ್ನೇಹಿತರೆ? ಈ 10 ಸೆಂಟೆನ್ಸ್ಗಳನ್ನ ನೀವು ಇದೇ ಥರ ನೀವು, ನಾನು 1000 ಅಲ್ಲ, ಸುಮಾರು ನಾನು ಸೆಂಟೆನ್ಸ್ನ ಮಾಡಿದ್ದೀವಿ. ಅದು ನಿಮಗೆ ಪ್ರತಿ ವಿಡಿಯೋದಲ್ಲೂ ನಿಮಗೆ ಒಂದಷ್ಟು ಸೆಂಟೆನ್ಸ್ಗಳು ನಿಮ್ಮ ಕಣ್ಣೆದುರಿಗೆ ಬರ್ತಾ ಇರುತ್ತೆ. ಸೊ ನಿಮಗೆ ಅದು ಹೇಳಲಿಕ್ಕಾಗುತ್ತಾ ಅನ್ನೋದನ್ನು ಟ್ರೈ ಮಾಡಿ. ಓಕೆ, ರೈಟ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟೇ ಸಾಕು. ಮುಂದಿನ ವಿಡಿಯೋದಲ್ಲಿ, ಈಗ ಈ ವಿಡಿಯೋದಲ್ಲಿ ನಾನು 10 ಸೆಂಟೆನ್ಸ್ ತೊಗೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಸೆಂಟೆನ್ಸ್ ತೊಗೊಂಡು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. And it's very very important. 1000 ಸೆಂಟೆನ್ಸಲ್ಲೇ ನಿಮಗೆ ಇಂಗ್ಲೀಷು ಕಲ್ತು ಬಿಡ್ತೀರಾ? ಇಲ್ಲ, ಫಸ್ಟು ಸ್ಟಾರ್ಟ್ ಮಾಡೋದು 1000 ಸೆಂಟೆನ್ಸ್ ಅಟ್ಲೀಸ್ಟ್, ಹೋಗ್ತಾ ಹೋಗ್ತಾ. ಓಕೆ, ಆಮೇಲೆ ನಿಮಗೆ 1000ದಲ್ಲೇ ಮತ್ತೆ ಮುಂದೆ 1000 ಕಲಿಬೇಕು ಅಂತ ಹೇಳಿದ್ರೆ ಇದು ಕರೆಕ್ಟಾಗಿದ್ದರೆ ಮಾತ್ರ ಮುಂದೆ ಕಲಿಬೋದು. ಆವಾಗ ಫ್ಲೂಯೆನ್ಸಿ 1000ದಲ್ಲೇ ನಿಮಗೆ ಫ್ಲೂಯೆನ್ಸಿ ಬಂದುಬಿಡುತ್ತೆ. ರೈಟ್, ಯಾ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಹೋಮ್ವರ್ಕ್ ಅಂತ ಕೊಡ್ತೀನಿ. ನಿಮಗೆ ಒಂದೇ ಸೆಂಟೆನ್ಸ್ ನಿಮಗೆ ಕೊಡ್ತೀನಿ ನಾನು. ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದ್ಬಿಟ್ಟು ಹಾಕಿ, ಅದರ ಕರೆಕ್ಷನ್ ನಾನು ಮಾಡ್ತೀನಿ. ಬೇಕಾದರೆ ಇದರಲ್ಲೇ ನಿಮಗೆ ಇದನ್ನು ಟೆನ್ಸ್ ಚೇಂಜ್ ಮಾಡಿಬಿಟ್ಟು ನಾನು ನೀವು ಚಾಕ್ಲೇಟ್ ಇಷ್ಟಪಡ್ತೀರಾ ಅನ್ನೋದನ್ನು ನೀವು ಚಾಕ್ಲೇಟ್ ಇಷ್ಟಪಡಲ್ವಾ ಅಂತಲೇ ಮಾಡಿ. ಓಕೆ, ಸೊ ಇದರಲ್ಲೇ ಕ್ವೆಶನ್ಸನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹಾಕಿ. I will correct your sentences. Okay, yeah, see you in the next video. Thank you so much for watching this video, and as always, keep watching my videos until my next video uploads. All right, thanks again. Bye bye. Take care.